ಎಲೆಕ್ಷನ್ಗೆ ಮಂಜುನಾಥ್ ಅವರು ಹೋದ್ಮೇಲೆ ಚುನಾವಣೆಗೆ ಪ್ರಾರಂಭ ಮಾಡಿದೆ. ಅವಾಗ ಸೀಟ್ ಸಿಗ್ಲಿಲ್ಲ, ಅವರ ಕುಟುಂಬದವ್ರಿಗೆ ಕೊಟ್ಟರು. ನಂತರ ನಾನು ಶಾಸಕನಾದೆ. ನಾನು ಅವತ್ತೇ ಒಂದು ತೀರ್ಮಾನ ತಗೊಂಡೆ, ಏನಾದರೂ ಈ ತಾಲೂಕಿಗೆ ಒಳ್ಳೆ ಕೆಲಸ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪ್ರಥಮ ಬಾರಿ ಶಾಸಕನಾದಾಗ ಕೆಲವು ಯೋಜನೆಗಳನ್ನ ಹಾಕೊಂಡೆ. ಏನ್ ನೀವು ಸ್ವಚ್ಛತಾ ಅಂತ ಹೇಳ್ತಿದ್ದೀರಲ್ಲ, ಅದಕ್ಕೆ ಸುಮಾರು 16 ಎಕರೆ ಜಮೀನನ್ನ ಕೊಟ್ಟೆ. ಅಲ್ಲಿ ಹಳೆಪಾಳ್ಯದವರು ಮನೆ ಕಟ್ಸ್ಬೇಕು ಅಂತ ಮಾಡಿದ್ದೆ. ಬಹುಶಃ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು ಮನೆಗಳನ್ನ ಕೊಡಿಸ್ಕೊಟ್ಟಿದ್ದೀನಿ. ಸುಮಾರು ಇವರು ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದರು. ಒಂದೊಂದು ಊರಿಗೆ ನೂರ್ ನೂರು ಮನೆ ಎಲ್ಲ ಕಟ್ಸ್ಕೊಟ್ಟಿದ್ದೀನಿ. ಯಾರು ವಸತಿ ರಹಿತರಿದ್ದಾರೆ, ಹಕ್ಕಿ ಪಕ್ಷಿಗಳಿಗೂ ಒಂದು ಗೂಡಿರ್ತದೆ, ಪಾಪ ಅವರು ದುಡಿದು ನೆಮ್ಮದಿಯಿಂದ ಮಲಗಲಿಕ್ಕೆ ಅವಕಾಶ ಇಲ್ವಲ್ಲ ಅಂತ ಸುಮಾರು ಸಾವಿರಾರು ಮನೆ, 15,000 ಮನೆಯನ್ನ ಪ್ರಥಮ ಬಾರಿ ಶಾಸಕನಾದಾಗ ನಗರಕ್ಕೆ 1500 ಮನೆಯನ್ನ ಕಟ್ಟಿಸ್ಕೊಟ್ಟೆ. ಮತ್ತೆ ಅದಾದ್ಮೇಲೆ ರೈತರು ಜಮೀನಿನ ಉಳುಮೆ ಮಾಡ್ಕೊತಾ ಇದ್ರು. ಅವರು ಉಳುಮೆ ಮಾಡ್ಕೊಂಡು ದುಡಿದು ರಾತ್ರಿ ಊಟ ಮಾಡಿ ಮಲಗಿದ್ರೆ ಈ ಜಮೀನು ಯಾವಾಗ ಕಿತ್ತಂದಾರಪ್ಪ, ಯಾವಾಗ ಕಿತ್ತಂದಾರಪ್ಪ ಅಂತ ಭಾವನೆ ಇತ್ತು. ಸುಮಾರು 18,000 ಎಕರೆನ ರೈತರಿಗೆ ಅವರವ್ರಿಗೆ ಮಾಡಿಕೊಟ್ಟೆ. ಮತ್ತೆ ತಿಪ್ಟೂರನ್ನ ಏನಾದರೂ ತಿಪಟೂರು ಇದ್ದಿದ್ದು ನೀವೆಲ್ಲ ಹೊಸದಾಗಿ ಬಂದಿದ್ದೀರ, ಸೊಸೆಗಳು ಮಕ್ಕಳು ಬರ್ಲಿಲ್ಲ, ಬಹಳ ಕಡಿಮೆ ಆಗಿತ್ತು. ನಮ್ಮ ಏನು ಬಸ್ ಸ್ಟ್ಯಾಂಡಿಂದ ಮುಂದೆ ಸ್ವಲ್ಪ ಆಮೇಲೆ ಎಲ್ಲ ತೋಟನೇ ಇದ್ದಿದ್ದು. ತಿಪಟೂರು ಇಷ್ಟೊಂದು ಬೆಳೆಯುತ್ತೆ ಅಂತ ಯಾರು ಭಾವಿಸಿರ್ಲಿಲ್ಲ. ತಿಪಟೂರು ಇವತ್ತು ಬೃಹತ್ತಾಕಾರವಾಗಿ ಬೆಳೆದಿದೆ, 1 ಲಕ್ಷ ಪಾಪ್ಯುಲೇಷನ್ ಅನ್ನ ಹೊಂದಿದೆ. ಇದನ್ನೆಲ್ಲ ಮನಗಂಡು ನಾನು ಮೂಲಭೂತವಾಗಿ ಬೇಕಾದಂತ ಸೌಕರ್ಯಗಳನ್ನು ಕೊಡಬೇಕಾದಂತ ಒಬ್ಬ ಚುನಾಯಿತ ಪ್ರತಿನಿಧಿ ಶಾಸಕನಾದ ಜವಾಬ್ದಾರಿ. ನಾನು ಅವತ್ತೇ ತೀರ್ಮಾನ ಮಾಡಿ ಅದಕ್ಕೆ ಮುಂಚೆ ನಾವು ಈಚನೂರಿಂದ ಕುಡಿಯೋ ನೀರನ್ನ ವ್ಯವಸ್ಥೆ ಮಾಡ್ತೀವಿ. ಜನರಿಗೆ ಬೇಕಾಗಿರ್ತಕ್ಕಂಥದ್ದು ಮೂಲಭೂತ ಸೌಕರ್ಯ ಅಂದ್ರೆ ರಸ್ತೆ, ದೀಪ, ಸ್ವಚ್ಛತೆ, ಕುಡಿಯೋ ನೀರು. ಸೊ ಕುಡಿಯೋ ನೀರನ್ನು ಕುಡಿಯೋ ಯೋಗ್ಯತೆ ಹೇಳಿದ ಮೇಲೆ ಸರ್ಕಾರ ಯಾಕೆ ಇಟ್ಕೋಬೇಕು, ನಾವ್ಯಾಕೆ ಶಾಸಕರಾಗ್ಬೇಕು ಅಂತ ನೀರು ಕೊಡ್ಲಿಕ್ಕೆ ಒಳ್ಳೆ ಚಿಂತನೆಯನ್ನ ಮಾಡಿ ಒಳ್ಳೊಳ್ಳೆ ಯೋಜನೆಯನ್ನ ತಂದೆ. ಅದಕ್ಕೆ ಮತ್ತೆ ಚುನಾವಣೆಯಲ್ಲಿ ಗೆದ್ದಂತರು ಪ್ರೋತ್ಸಾಹ ಕೊಡ್ಲಿಲ್ಲ. ನಾನೀಗ ನೀವು ಅಲ್ಲಿ ಅಲ್ಲೂ ಹೇಳ್ದೆ, ನನ್ನ ಮನೆಗೂ ಬಹಳಷ್ಟು ಜನ ಬರ್ತಾ ಇರ್ತಾರೆ ಹೆಣ್ಮಕ್ಳನ್ನ. ಏನ್ ಮಾಡೋಣಮ್ಮ, ಇದೊಂದು ಅವಕಾಶ ಈ ಸಮ್ಮರ್ ಸುಧಾರಿಸ್ಕೊಳ್ಳಿ, ಶಾಶ್ವತವಾಗಿ 50 ವರ್ಷ ನಿಮ್ಗೆ ಯಾವ ಚಿಂತೆ ಇಲ್ದಂಗೆ ಶುದ್ಧ ಕುಡಿಯುವ ನೀರನ್ನ ಕೊಡ್ತೀನಿ ಅಂತೇಳಿ ಹೇಳಿದ್ದೀನಿ. ಬಹುಶಃ ಬರೀ ನಗರಕ್ಕೆ ಆದ್ರೆ ಸಾಲದು ಅಂತೇಳಿ ಸುಮಾರು 5 ವರ್ಷಗಳ ಹಿಂದೆ ನಾನು ಶಾಸಕನಾಗಿದ್ದಾಗ 500 ಕೋಟಿಗಳ ಯೋಜನೆಯನ್ನ ಮಾಡಿ ಹಳ್ಳಿಗಳಿಗೂ ಶುದ್ಧ ಕುಡಿಯೋ ನೀರನ್ನ ಕೊಡ್ತೀನಿ ಅಂತ ಭಾಷಣ ಮಾಡ್ಬಿಟ್ಟಿದ್ದೆ. ಸೊ ಅದನ್ನು ಸಹ ನಾನು ಗನ್ನಿಕಡ ಅಂತ ಇದೆ ಚನ್ನಪಟ್ಟಣ ತಾಲೂಕಿನಲ್ಲಿ, ಅದು ಹೇಮಾವತಿಯ ಬ್ಯಾಕ್ ವಾಟರ್, ಆ ಯೋಜನೆಯನ್ನು ಮಾಡಿಸಿ ಈಗಾಗಲೇ ಅದು ಕಾರ್ಯಗತ ಆಗ್ತಾ ಇದೆ. ಸೊ ಮೂಲಭೂತವಾಗಿ ಕೊಡ್ಬೇಕಾದಂಥದ್ದು ಕುಡಿಯೋ ನೀರು, ರಸ್ತೆಗಳು ಮತ್ತೆ ದೀಪಗಳು, ರಸ್ತೆ ದೀಪಗಳು, ಇದು ಮುಖ್ಯವಾಗಿ ಬೇಕಾದದ್ದು. ಸೊ ಅದಕ್ಕೆ ನಾನೇನು ಕಾರ್ಯಕ್ರಮ ಹಾಕೊಂಡು ಈಗಾಗಲೇ ಎಲ್ಲ ಮಾಡ್ತಾ ಇದ್ದೆ. ಮತ್ತೆ ಊರನ್ನು ಸ್ವಚ್ಛವಾಗಿಡಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೆ ಸುಮಾರು 22 ಕೋಟಿ ರೂಪಾಯಿಗಳ ಯೋಜನೆ ಮಾಡಿ ಅದನ್ನ ಊರು ಯಾರು ಒಪ್ಕೊಳ್ಳಿಲ್ಲ, ನಾವ್ಯಾರು ಜಾಗ ಕೊಡಲ್ಲ ಜಾಗ ಕೊಡಲ್ಲ ಅಂತೇಳಿ ಕೊಡ್ಲೇ ಇಲ್ಲ. ಸೊ ಅಲ್ಲಿಗೆ ನಮ್ಮೂರ್ನಲ್ಲೇನೆ ಸುಮಾರು 10 ಎಕರೆ ಜಾಗನ ಕೊಟ್ಟು ಅಲ್ಲಿಗೆ UGD ಘಟಕವನ್ನ ಸ್ಥಾಪನೆ ಮಾಡಿಸಿ UGD ಘಟಕ ಮಾಡ್ತಾರೆ. ಅದಾದ ನಂತರ ಕುಡಿಯೋ ನೀರಿಗೆ ನಾವು ಬರೀ ಇಲ್ಲೇ ಈಚೂರಿಂದ ತಗೊಂತಿದ್ವಿ. ಜನಸಂಖ್ಯೆ ಜಾಸ್ತಿ ಆದ್ರಿಂದ ನಾವ್ ಏನೇ ಮಾಡಿದ್ರು 5-6 ತಿಂಗಳು ಮಾತ್ರ ಕೊಡಕ್ಕಾಗ್ತಿತ್ತು, ಇನ್ನು 6 ತಿಂಗಳು ಕೊಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಆವಾಗ ನಾನು ಮುಖ್ಯಮಂತ್ರಿಗಳ ಹತ್ರ ಗಲಾಟೆ ಮಾಡಿ ಸುಮಾರು 128 ಕೋಟಿ ರೂಪಾಯಿಗಳ ಎರಡನೇ ಹಂತದ ಕುಡಿಯೋ ನೀರಿನ ಯೋಜನೆಯನ್ನು ತಗೊಂಡೆ. ಸೊ ಅದನ್ನು ತಗೊಂಡು ಚಾಲು ಮಾಡೋಕೆ ಪ್ರಾರಂಭ ಮಾಡಿದ್ಮೇಲೆ ದುರ್ದೈವ, ನಾನ್ ಶಾಶ್ವತ ಅಲ್ಲ, ನಾನು ಕೊಟ್ಟಂತ ಯೋಜನೆಗಳು ಶಾಶ್ವತ. ಅದನ್ನ ವಿರೋಧ ಮಾಡಿ ನಿಲ್ಲಿಸ್ಬಿಟ್ರು. ಅದಕ್ಕೆ 3 ಜನ ಸ್ವಾಮಿಗಳು ವಿರೋಧ ಮಾಡಿದ್ರು. ನಾನು ಒಂದ್ ದಿವಸ ಹೇಳಿದೆ, ಇವತ್ತೆಲ್ಲ ನಾಳೆ ನೀವು ನನ್ನನ್ನೇ ಬಂದು ಕೇಳೋಂತ ಅವಕಾಶ ಬರ್ತದೆ ಬುದ್ಧಿ, ಯಾಕೆ ಇದೆಲ್ಲ ವಿರೋಧ ಮಾಡ್ತಿದ್ರೆ, ಯಾರೋ ಕಿಡಿಗೇಡಿಗಳು ಹೇಳ್ತಾರೆ ಅಂತ. ನಾನು ನನ್ನ ಸ್ವಾರ್ಥಕ್ಕೆ ಏನ್ ಮಾಡ್ತಿಲ್ಲ, ಕನಿಷ್ಠ ಜನರಿಗೆ ಕುಡಿಯೋ ನೀರು ಕೊಡ್ತಕ್ಕಂಥ ಯೋಗ್ಯತೆ ಇಲ್ಲ ಅಂದ್ರೆ ನಾವ್ ಯಾಕೆ ಇರ್ಬೇಕು? ನೀವು ಗುರುಗಳಿದ್ದೀರಿ, ನೀವು ಹೇಗೆ ಮಠ ಅಭಿವೃದ್ಧಿ ಮಾಡ್ಬೇಕು ಮತ್ತೆ ಅಲ್ಲಿ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಬೇಕು ಅಂತ ನೀವು ನಿಮ್ಮ ಮಠಕ್ಕೆ ಸೀಮಿತವಾಗಿದ್ದೀರೋ, ನಾನು ಶಾಸಕನಾಗಿ ತಾಲೂಕಿನ ಅಭಿವೃದ್ಧಿ ಮಾಡ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡಿದ್ದೆ. ಈಗ ನಡೆದು ಸುಮ್ಮನೆ ಬಿಟ್ಬಿಟ್ಟೆ. ಅದನ್ನ ಆಕ್ಚುಲ್ ಆಗಿ ಅಚ್ಚುಕಟ್ಟನ್ನು ನಾನೇ ಡಿಕ್ಲೇರ್ ಮಾಡಿ 0.3 TMC ನೀರನ್ನು ಕೊಡ್ಸಿದ್ದೀನಿ ನಮ್ದು ಇದರಿಂದ ಯೋಜನೆಯಿಂದ. ಯಾವ ನೀರೇನ್ ತಗೊಂತ ಇಲ್ಲ ನಾನು. ಸೊ ಅದಕ್ಕೆ ವಿರೋಧ ಮಾಡಿ ನಿಲ್ಸಿದ್ರು. ಮೊನ್ನೆ ನಮ್ಮ ಶಿವಕುಮಾರ್ ಬಂದಿದ್ರು, ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್. ಅವತ್ತು ಹೋಗಿದ್ದಾಗ ನೊಣಗೆರೆ ಸ್ವಾಮಿಗಳು ನನಗೆ ಪ್ರಸ್ತಾಪ ಮಾಡಿದ್ರು, ಏನು ಹಿಂಗೆ ಏನಾರು ನೀರಿಂದ ಏನಾರು ಮಾಡಕ್ ಹೇಳಿವ್ರ ಅಂತ. 5 ವರ್ಷ 1 ಕೆಜಿ ಭತ್ತನೂ ಬೆಳಿಲಿಲ್ಲ, ಕುಡಿಯಕ್ ನೀರಿಗೆ ಕೊಡ್ಲಿಲ್ಲ, ಯಾಕೆ ಇಂಥದ್ದೆಲ್ಲ ಮಾಡ್ತೀರಿ ಅಂತ 3 ಜನ ಮುಖಂಡರುಗಳು 3 ಜನ ಸ್ವಾಮಿಗಳು ನೇತೃತ್ವ ವಹಿಸಿ ತಡೆ ಮಾಡ್ಬಿಟ್ರು. ಸೊ ಏನ್ ಮಾಡೋದು, ಏನಾದ್ರು ಮಾಡ್ಲೇಬೇಕಲ್ಲ ಅಂತ ಚಿಂತನೆ ಮಾಡಿ ಈ ಸೋಯಿ ಕೊಡ್ತಕ್ಕಂಥದ್ದು ಬರೀ 34 ಎಕರೆ. ನಾವು ಅವತ್ತು ಮಾಡಿದ್ದು ತಿಪಟೂರು ಚಿಕ್ಕದಾಗಿತ್ತು ಕುಡಿಯೋ ನೀರಿಗೆ ಅಂತ ದಿವಂಗತ ಮಂಜುನಾಥ್ರವರ ಇದರಲ್ಲಿ ಮಾಡಿದ್ದು. ಅದನ್ನ ಹುಲ್ಕಟ್ಟೆ ಹತ್ರ ಇದೆಲ್ಲ ಭೂಮಿ ಎಲ್ಲ ಅಕ್ವೈರ್ ಮಾಡಿ ಮಾಡ್ಬೇಕು ಅಂತ ಮಾಡಿದ್ರು. ಅವಾಗ ನಾನೇ ಅವ್ರಿಗೆ ಸಲಹೆ ಕೊಟ್ಟು ಬೇಡ, ಇಲ್ಲಿ ಮಾಡೋಣ, ಮುಂದಿನ ದಿನಗಳಲ್ಲಿ ಜನಸಂಖ್ಯೆ ಜಾಸ್ತಿ ಆದಾಗ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡೋಣ ಅಂತ ಮಾಡೋದು. ಬಹುಶಃ ಆ ಯೋಜನೆ ನಿಂತು ಹೋಯ್ತು. ನಿಂತ ಮೇಲೆ ಈಗ ನಮ್ಗೇನು ಎಲ್ಲ ನಿಮ್ಗೆಲ್ಲ ಬೈಕತಾ ಇದ್ರಿ, ಇಲ್ಲ ಅಂತೇನಿಲ್ಲ, ಪ್ರಕೃತಿ ನನ್ ಕೈಲಿಲ್ಲ. ಮಳೆ ಜಾಸ್ತಿ ಆಯ್ತು, ಜಾಸ್ತಿ ಆಗಿ ಕೊಳಚೆ ನೀರೆಲ್ಲ ಕೆರೆಗೆ ಹೋಗ್ತಾ ಇದೆ. ಕೆರೆಗೆ ಹೋಗ್ತಾ ಇದ್ದಾಗ ನಾನು 2-3 ಸರಿ ನಾನೇ ಹೋಗಿ ಅದನ್ನ ಟೆಸ್ಟ್ ಮಾಡಿಸಿ ಇದು ಕುಡಿಯಕ್ಕೆ ಯೋಗ್ಯವಾಗಿಲ್ಲ ಅಂತೇಳಿ ನಾನೇ ನಿಲ್ಲಿಸ್ಬಿಟ್ಟೆ. ಅದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಅವ್ರದೇ ತಪ್ಪಲ್ಲ, ನನ್ನಂತ ಪುಡಾರಿಗಳು ಹೇಳಿದ್ ಬರ್ಕತ್ತಾರೆ, ಓ ಇದನ್ನ ಶಾಸಕರು ಈ ತರ ಎಲ್ಲ ಮಾಡಿದ್ರೆ ಆ ತರ ಮಾಡಿದ್ರು. ನಾನು ಯಾಕೆ ಅದಕ್ಕೆ ತಡೆ ಹಿಡಿದೆ ಅಂದ್ರೆ, ಮಧುಗಿರಿನಲ್ಲಿ ನನ್ನ ಸ್ನೇಹಿತ ಅಲ್ಲಿ ಶಾಸಕ, ಅಲ್ಲಿ ಆ ನೀರು ಕುಡಿದಾಗ ಒಂದು ಸಾವು, ಒಂದ್ 2-3 ಇದು ತೊಂದರೆ ಆಯ್ತು. ಅದಕ್ಕೆ ಸಾವು ನೋವು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇದನ್ನ ತಡೆ ಹಿಡಿದು ಬೋರ್ನ ಕೊಡಿಸ್ತಕ್ಕಂಥದ್ದು ನಾನು ಹೇಳಿದ್ರಿ. ನಿತ್ಯ ಇವತ್ತು ಬೋರ್ ಕೊಡೋದು ನೀರು ಬಂದ್ರೆ ಅವತ್ತೇ ಮೋಟರ್ ಬಿಡ್ಬೇಕು, ನೀರು ಕೊಡ್ಬೇಕು ಅಂತ. ಎಲ್ಲೆಲ್ಲಿ ನೀರಿನ ಕೊರತೆ ಇದೆ ಅಂತ ಕಡೆ ಒಂದೆರಡು ಲಾರಿನೂ ತಗೊಳಕ್ ಹೇಳಿದ್ದೀನಿ, ಇನ್ನೊಂದು ಲಾರಿ ಇದೆ, ಇಲ್ವೇ ಇಲ್ಲ ನೀರು ಒಂದೊಂದ್ ಕಡೆ ಇದ್ರಲ್ಲಿ ಕೊಟ್ರಪ್ಪ ಟ್ಯಾಂಕರ್ ಅಲ್ಲಿ, ಉಳಿದಿದ್ದಕ್ಕೆ ಏನಾದ್ರೂ ಮ್ಯಾನೇಜ್ ಮಾಡೋಣ ಅಂತ ಹೇಳಿದ್ದೆ. ನಾನು ಮೊನ್ನೆ ಮೀಟಿಂಗ್ ಮಾಡಿದಾಗ ನೋಡಿದ್ದೀನಿ, ಮತ್ತೆ ಅದನ್ನ ಪರಿಶೀಲನೆ ಮಾಡಿ ನೀರು ಕುಡಿಯೋದಕ್ಕೆ ಯೋಗ್ಯವಾಗಿದೆಯಾ ಅಂತ ನೋಡಿ ಮಾಡ್ತಾರೆ. ಅದಕ್ಕೆ ಈಗಾಗಲೇ ಹೇಳಿದ್ದೀನಿ ನಾನು, ಕುಡಿಯೋಕೆ ಮಾತ್ರ ಇದ್ರದ್ದು ಉಪಯೋಗಿಸಿ, ಯಾವುದು ನಾವು ಇದ್ರಲ್ಲಿ ಕೊಡ್ತೀವಲ್ಲ ಬೋರ್ವೆಲ್ನಲ್ಲಿ, ಅದನ್ನು ಉಪಯೋಗಿಸಿ, ಉಪಯೋಗ ಮಾಡ್ಲಿಕ್ಕೆ ಇದ್ರ ನೀರು ಕೊಡೋಣ, ಹೇಮಾವತಿ ನೀರನ್ನ. ನೀವು ವಾಟರ್ ಮ್ಯಾನ್ಗಳಿಗೆಲ್ಲ ಸೂಚನೆ ಕೊಡಿ. ಒಂದು ಮೀಟಿಂಗು ಮಾಡಿದ್ದಾರೆ, ನಾನು ಮಾಡಿದ್ದೀನಿ. ಸೊ ಆ ತರ ಒಂದು ಸೂಚನೆ ಕೊಟ್ಟು ಬಳಸಲಿಕ್ಕೆ ಹೇಮಾವತಿ ನೀರು ಕೊಡ್ತೀವಿ, ಕುಡಿಲಿಕ್ಕೆ ಕೊಳವೆ ಬಾವಿ ನೀರು ಕೊಡ್ತೀವಿ. ಬಹುಶಃ ಆದಷ್ಟು ಬೇಗ ಮಾಡ್ಲಿಕ್ಕೆ ಈಗಾಗಲೇ ಚಿಂತನೆ ಮಾಡಿದ್ದೇನೆ. ಈಗಾಗಲೇ ಮೊನ್ನೆ ಮೀಟಿಂಗ್ ಅಲ್ಲೂ ಯುನಾನಿಮಸ್ ಆಗಿ ಮಾಡಿಕೊಟ್ಟಿದ್ದಾರೆ.
ಸುಪ್ರೀಂ ಕೋರ್ಟ್ ಆದೇಶ ಇದೆ, ಕುಡಿಯೋ ನೀರಿಗೆ ಯಾರ ಅಪ್ಪಣೆನೂ ಇಲ್ಲ. ಅದನ್ನ ನಾನು ಈಗಾಗಲೇ ತೀರ್ಮಾನ ಮಾಡಿದ್ದೇನೆ, ಸರ್ಕಾರದಲ್ಲೂ ಚರ್ಚೆ ಮಾಡಿದ್ದೇನೆ. ನಡುವಿಕೆರೆ ಕೆರೆಯಿಂದಾನೆ ನೀರನ್ನ ತರ್ತಕ್ಕಂಥದ್ದನ್ನ ಕಡ್ಡಾಯವಾಗಿ ಮಾಡ್ತೀನಿ. ಅದನ್ನ ಯಾವುದೇ ಕಾರಣದಿಂದ ನಿಲ್ಲಿಸಲ್ಲ. ಅದನ್ನ ಯಾವುದೇ ಕಾರಣದಿಂದ ನಗರ ಪ್ರದೇಶಕ್ಕೂ ನೀರು, ಗ್ರಾಮೀಣ ಪ್ರದೇಶಕ್ಕೂ ನೀರನ್ನ, ಶುದ್ಧ ನೀರನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾನೆ. ನಾನ್ ಶಾಶ್ವತ ಅಲ್ಲ, ನಾನ್ ಮಾಡ್ತಕ್ಕಂಥ ಯೋಜನೆಗಳು ಶಾಶ್ವತ. ನೀವು ನೋಡಿರ್ಬೋದು, ನಗರದಲ್ಲೂ ಒಳ್ಳೊಳ್ಳೆ ಕಟ್ಟಡಗಳೆಲ್ಲ ಬಂದಿದ್ದಾವೆ. ಮಿನಿ ವಿಧಾನಸೌಧ ಕಟ್ಸಿದೀನಿ. ನಮ್ಮ ರೈತರು ಈ ಅಧಿಕಾರಿಗಳು ಹುಡುಕೊಂಡು ಅಲೆತಿದ್ರು. ಅದಕ್ಕೆ ಚಿಂತೆ ಮಾಡಿ ನನ್ನೇನು ಯಾರು ಕೇಳಿರ್ಲಿಲ್ಲ. ಚಿಂತೆ ಮಾಡಿ ಕಂದಾಯ ಇಲಾಖೆ ಸಂಬಂಧಪಟ್ಟಿದ್ದೆಲ್ಲ ಒಂದೇ ಜಾಗದಲ್ಲಿ ಆಗ್ಬೇಕು ಅಂತೇಳಿ ಒಂದು ಮಿನಿ ವಿಧಾನಸೌಧ ಕಟ್ಟಿಸ್ದೆ. ಮತ್ತೆ ನಗರಸಭೆಗೆ ನಗರದವರು ಎಲ್ಲ ಬಂದು ಅವರ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಒಂದೇ ಸೂರಿನಡಿ ಆಗಬೇಕು ಅಂತೇಳಿ ಒಂದು ಒಳ್ಳೆ ಕಟ್ಟಡವನ್ನು ಅದನ್ನು ಕಟ್ಸಿದೀನಿ. ವಾರಕ್ಕೆ 2 ದಿವಸ ನಗರಸಭೆಯಲ್ಲಿ ಕೊಡ್ತೀನಿ, ವಾರಕ್ಕೆ 2 ದಿವಸ ಮಿನಿ ವಿಧಾನಸೌಧದಲ್ಲಿ ಕೊಡ್ತೀನಿ. ಅಲ್ಲಿ ಬಂದಂತ ಸಮಸ್ಯೆಗಳನ್ನ ಅಲ್ಲೇ ಪರಿಹಾರ ಮಾಡ್ತೀನಿ, ಇಲ್ಲಿ ಬಂದಂತ ಸಮಸ್ಯೆಗಳನ್ನ ಇಲ್ಲಿ ಪರಿಹಾರ ಮಾಡ್ತೇನೆ. ಮತ್ತೆ ಇನ್ನೆರಡು ದಿವಸ ಅಲ್ಲಿ ನಮಗೆ ಬೆಂಗಳೂರಿನಲ್ಲಿ ಕಡ್ಡಾಯ ಒಂದು ಕಮಿಟಿ ಮೀಟಿಂಗ್ ಇರ್ತದೆ. ಮತ್ತೆ ಇದು ಅಲ್ಲಿ 2 ದಿವಸ ಇರ್ತದೆ ಬೆಂಗಳೂರಿನಲ್ಲಿ. ನಮ್ದು ಮಂತ್ರಿಮಂಡಲದ ಸಭೆ ಆಗ್ತದೆ, ಅವತ್ತೆಲ್ಲ ಮಂತ್ರಿಗಳು ಸಿಗ್ತಾರೆ ಅಂತ ಅಲ್ಲಿ 2 ದಿವಸ. ಭಾನುವಾರ ಒಂದು ಸಿಕ್ಕುತ್ತೆ, ಯಾರು ಒಪ್ಪಿಟ್ಟು ಗಿಪ್ಪಿಟ್ಟು ಕರ್ಸಿ ಊಟ ಹಾಕ್ತಾರೆ, ಬಂದು ಊಟ ಮಾಡ್ಕೊಂಡು ಹೋಗ್ಬೋದು. ಸೊ ಇಷ್ಟು ನನ್ನ ಕಾರ್ಯಕ್ರಮ. ಈಗ ಕೆಲವು ಬೇಡಿಕೆಗಳನ್ನ ಇಟ್ರೆ, ಹೊಸದಾಗಿ ಆಗ್ತಕ್ಕಂಥ ಪಾರ್ಕ್ಗಳಿಗೆ ನಾನು ವಾರ್ಡ್ಗೊಂದು ಇದನ್ನು ಕೊಡಬೇಕು ಅಂತ ಇದ್ದೀನಿ. ನೀವು ಪ್ರಶ್ನೆ ಮಾಡಿದ್ರಲ್ಲ, ಗ್ರಂಥಾಲಯಗಳನ್ನ ವಾರ್ಡ್ಗೊಂದು ಗ್ರಂಥಾಲಯಗಳನ್ನ ಪ್ರಾರಂಭ ಮಾಡೋಣ. ಈಗ ಇದನ್ನೆಲ್ಲ ಈಗಾಗಲೇ ಮಾಡ್ತಾ ಇದೀವಿ. ಕೆಲವು ವಾರ್ಡ್ಗಳಿಗೆ ಇದನ್ನೆಲ್ಲ ಹಾಕಿದ್ದೀವಲ್ಲ, ಅದನ್ನ ಮಾಡ್ಕೊಡ್ತೀವಿ. ವಾಕಿಂಗ್ ಪಾತ್ಗೆ ಅಂತ ತೊಂದರೆ ಎಲ್ಲ ಮಾಡೋಣ, ಸ್ವಲ್ಪ ಕಾಲಾವಕಾಶ ಕೊಡ್ಬೇಕಷ್ಟೇ. ನಮಗ್ ತೊಂದರೆ ಏನಾಗಿದೆ ಅಂದ್ರೆ, ಬಹುಶಃ ನಿಮ್ಮೊಳಗೆ ನಗರದಲ್ಲಿ ಇದ್ದವ್ರಿಗೆ ತೊಂದರೆ ಇಲ್ಲ. ಈ 3-5 ಗ್ಯಾರಂಟಿ ಕೊಟ್ಬಿಟ್ಟಿದೀವಿ. 5 ಗ್ಯಾರಂಟಿ ಕೊಟ್ಟು ನಮ್ಗೆ ಇವತ್ತು ನೀವು ಮರಿಬೇಡಕ್ಕಪ್ಪ, ಒಂದ್ 2 ಸರಿ ಬರೆದು ಬಿಟ್ರೆ ಚೀಫ್ ಮಿನಿಸ್ಟರ್ ಕೇಳಿದ್ರು ನನಗೆ, ನೀನೇ ಸ್ಟೇಟ್ಮೆಂಟ್ ಕೊಟ್ರೆ ಹೆಂಗೆ ಅಂತ. 5 ಗ್ಯಾರಂಟಿಗೆ ಸುಮಾರು 58ರಿಂದ 60 ಸಾವಿರ ಕೋಟಿ ಹೋಗ್ತದೆ. ಅದ್ರ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಹಣ, ನೀನ್ ಬೇರೆ ಸೇರ್ಕೊಂಡೇನೋ ಹಣ ಹೋಗ್ತಾ ಇದೆ. ಅದನ್ನ ನಿಲ್ಸಲ್ಲ ಯಾವುದೇ ಕಾರಣದಿಂದ ಅಪಪ್ರಚಾರ ಮಾಡ್ತಾರೆ. ಈ 5 ವರ್ಷ ನಾವು ಕಡ್ಡಾಯವಾಗಿ ಪುಕ್ಕಟ್ಟೆ ವಿದ್ಯುತ್ ಶಕ್ತಿ, ರೇಷನ್ ಕೊಡ್ತಕ್ಕಂಥದ್ದು, ಮತ್ತೆ 2,000 ರೂಪಾಯಿ ಆ ಕುಟುಂಬದ ಮಹಿಳೆಗೆ. ಇನ್ನ ವಿದ್ಯಾವಂತ ನಿರುದ್ಯೋಗಿಗಳಿಗೆ 3,000 ಗ್ರಾಜುಯೇಟ್ಸ್ಗೆ, 2,000 ಡಿಪ್ಲೊಮಾ ಗ್ರಾಜುಯೇಟ್ಸ್ಗೆ.
ಮತ್ತೆ ಹೆಣ್ಮಕ್ಳು ಮನೇಲಿ ಏನಾರು ಗಂಡನಾರು ಜಗಳಾಡಿದ್ರೆ ಧರ್ಮಸ್ಥಳಕ್ಕೆ ಹೋಗಿ ನೆಮ್ಮದಿಯಾಗಿ ಬರೋಣ ಅಂತ ಉಚಿತವಾಗಿ ಆ ಹೆಣ್ಮಕ್ಳಿಗೆ ಬಸ್ಸಿನ ವ್ಯವಸ್ಥೆ ಮಾಡಿದ್ವಿ. ಇಷ್ಟು ಐದು ಯೋಜನೆ. ಸೊ ಹಾಗಂತ ಏನ್ ನಾವೇನು ಅಭಿವೃದ್ಧಿಗೆ ಕೊರತೆ ಮಾಡಿಲ್ಲ. ನಮಗೆ ಸುಮಾರು ಹೆಚ್ಚು ರಾಜ್ಯದಲ್ಲೇ, ರಾಷ್ಟ್ರದಲ್ಲೇ 2 ಅಥವಾ 3ನೇ ಸ್ಥಾನದಲ್ಲಿ ಇದೀವಿ ನಾವು ಆದಾಯ ಬರೋದ್ರಲ್ಲಿ. GST ಏನ್ ನಮಗೆ ತೆರಿಗೆ ಬರ್ತದೆ, ಅದು ಮಹಾರಾಷ್ಟ್ರ ಮೊದಲನೇದು, ಎರಡನೇದು ನಮ್ದು. ಅದನ್ನ ಹಣನ ನಮ್ಮದ್ ನಮ್ಗೆ ಕೊಟ್ಬಿಟ್ರೆ ಸುಖವಾಗಿರ್ತೀವಿ. ಏನ್ ನೀವೇನು ಕೇಳದಿದ್ರು ನಾವೇ ಬಂದು ತಗೊಳ್ಳಿ ತಗೊಳ್ಳಿ ಅನ್ನೋ ಕಾಲ ಬರ್ತದೆ. ಅವ್ರು ನಮಗೆ ಕೊಡ್ತಾ ಇರ್ತಕ್ಕಂಥದ್ದು ಪತ್ರಿಕೆ ಬರ್ಕೊಳ್ಳಿ 18%. ನಾವು 100 ರೂಪಾಯಿ ಕೊಟ್ರೆ 18 ರೂಪಾಯಿ ಅವ್ರು ವಾಪಸ್ ಕೊಡ್ತಾರೆ. ನಾವು 50% ನೀವು ತಗೊಳ್ಳಿ, 50% ನಮಗೆ ಕೊಡಿ ಅಂತ ನಮ್ಮ ಒತ್ತಾಯ. ಅದಕ್ಕೆ ನಾವು ಎಲ್ಲಾ ಶಾಸಕರು ಹೋಗಿ ದೆಹಲಿನಲ್ಲಿ ಮುಷ್ಕರನು ಮಾಡಿದ್ವಿ. ಏನ್ ಮಾಡಿದ್ರು ಮೋದಿ ಅಣ್ಣ ಜಗ್ಲೇ ಇಲ್ಲ. ಆ ದುಡ್ಡನ್ನ ಯಾರನ್ನೇ ತಗೊಂಡು ಕೊಡ್ತಾರೆ, ಬೇರೆ ಬೇರೆ ರಾಜ್ಯಗಳಿಗೆ ಕೊಡ್ತಾರೆ. ಅವರು ಬಿಜೆಪಿ ಅಧಿಕಾರ ಇರ್ತಕ್ಕಂಥ ಜಾಗಗಳಿಗೆ ಕೊಡ್ತಾರೆ. ನಮ್ಗಳಿಗೆ ಕೊರತೆ ಮಾಡಿದಾರೆ, ಅವ್ರು ಏನ್ ಕೊರತೆ ಮಾಡಿದ್ರು ನಮ್ಮ ಅಭಿವೃದ್ಧಿ ನಾವು ಮಾಡೇ ಮಾಡ್ತೀವಿ. ಈಗ ನಿಮಗೆ ಬಹಳ ಮುಖ್ಯವಾಗಿ ಬೇಕಾದಂಥದ್ದು ರಸ್ತೆನೂ ಕೇಳ್ತಿದ್ರಿ, ಹಂತ ಹಂತವಾಗಿ ಎಲ್ಲ ಮಾಡ್ಕೊಡ್ತೇನೆ. ಪಾರ್ಕ್ಗೆ ಏನ್ ಬೇಕೋ ಈಗ ಈ ಇಂಟರ್ಲಾಕ್ನ ಈ ಬಜೆಟ್ ಅಲ್ಲಿ ಸೇರ್ಸ್ಕೊಳ್ಳೋಣ, ಈ ಬಜೆಟ್ ಅಲ್ಲಿ ಸೇರ್ಸ್ಕೊಳ್ಳೋಣ. ಈಗಾಗಲೇ ಬಹಳ ಕಡೆ ಮಾಡ್ತಾ ಇದ್ದೀವಿ. ಒಂದು ಗ್ರಂಥಾಲಯಕ್ಕೂ ವ್ಯವಸ್ಥೆ ಮಾಡ್ಕೊಡ್ತೇನೆ. ಮತ್ತೆ ಇನ್ನೇನು ರಸ್ತೆಗಳು ಹಂತ ಹಂತವಾಗಿ ಮಾಡ್ತೇವೆ. ನಿಮ್ಮ ಮೂಲಭೂತವಾಗಿ ಬೇಕಾಗಿದೆ ಲೈಟ್ ಎಲ್ಲ ಚೆನ್ನಾಗಿ ಬರ್ತಿದೆಯಲ್ವಾ? ಲೈಟ್ಗೆ ಏನ್ ತೊಂದರೆ ಇಲ್ಲ. ಲೈಟ್ಗೆ ಬೇಕಾದಷ್ಟು ದುಡ್ಡು ಕೊಟ್ಟಿದ್ದೀವಿ. ನಾವೇ ಹುಡುಕಿ 3 ಬಲ್ಬ್ ಹಾಕೋದ್ರೆ 4 ಹಾಕ್ತೀವಿ. ಸೊ ಅದೇನ್ ತೊಂದರೆ ಇಲ್ಲ. ಕಂಟ್ರೋಲ್ ಇದು ಕರೆಂಟ್ಗೂ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಈಗ 220 KV station ಒಂದು ಮಾಡಿದ್ದೀನಿ, 66 ಇದು 2, ಮತ್ತೆ 110 ಒಂದು. ಇಷ್ಟನ್ನ ವಿದ್ಯುತ್ ಶಕ್ತಿನ ಸುಧಾರಣೆ ಮಾಡ್ಲಿಕ್ಕೆ ಅದನ್ನು ಸಹ ಮಾಡಿದ್ದೇನೆ. ನಾನು ನನಗೆ ನಾನೇ ಯೋಚನೆ ಮಾಡ್ಕೊಂಡು ಕ್ಷೇತ್ರಕ್ಕೆ ಏನೇನ್ ಬೇಕಾಗ್ತದೆ, ಜನರಿಗೆ ಏನೇನು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು ಅನ್ನೋದನ್ನ ಚಿಂತನೆ ಮಾಡಿ ನಾನು ಮಾಡ್ತಿದ್ದೇನೆ. ನನಗೆ ಇನ್ನೇನ್ ಬೇರೆ ಕೆಲಸ ಇಲ್ಲ. ಇದ್ದವರ ಹೆಣ್ಮಕ್ಳು ಮದುವೆ ಮಾಡ್ಕೊಟ್ಟಿದ್ದೀವಿ. ತೋಟನೂ ಇದೆ, ತೋಟ ನೋಡಕ್ಕಾಗ್ತಿಲ್ಲ, ನೋಡಲ್ಲ. ಸೊ ಸಮಾಜ ಸೇವೆಯಲ್ಲಿ ನಾನು ತೊಡಸ್ಕೊಂಡಿರೋದ್ರಿಂದ ಪ್ರಥಮ ಆದ್ಯತೆ ನನ್ನ ಕ್ಷೇತ್ರದ ಜನರ ಕಷ್ಟ ಸುಖ ನೋಡ್ತಕ್ಕಂಥದ್ದು, ಅಭಿವೃದ್ಧಿಗೆ ಏನ್ ಬೇಕೋ ಅದನ್ನೆಲ್ಲ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ, ಇವ್ರು ಹೇಳಿದ್ರು ಬೆಳಗ್ಗೆ ಹೊತ್ತು ಸಿಕ್ಬಿಡ್ತಾರೆ ಅಧ್ಯಕ್ಷರು, ಕಮಿಷನ್ ಹೇಳಿದ್ದೀನಿ, ಓಟ್ ಹಾಕ್ಸ್ಕೊಂಡು ಗೆದ್ರು ಸುಮ್ಮ ಕೂತ್ಕೊಂಡ ಈಕೆನೂ ಬೈದಿದ್ದೀನಿ. ನಾನು ಹೋಗ್ಲಿಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ನಾನು ಓಡಾಡ್ಕೊಂಡು ತಯಾರಿದ್ದೀನಿ. ಆದ್ರ ಬಗ್ಗೆ ಬಂದು ಕೂತ್ಬಿಡ್ತಾರೆ. ಏನ್ ಮಾಡಿದ್ರು ಸ್ನಾನ ಮಾಡಕ್ಕೂ ಬಿಡೋದಿಲ್ಲ, ಆರೂವರೆಗೆ ಬಂದ್ಬಿಡ್ತಾರೆ. ಅಷ್ಟು 10 ಗಂಟೆ ಆಗ್ತಿದ್ದಾಗ
Wireless device is ready to pair. Your device is now connected.
Off ಮಾಡ್ಬಿಡು, ಆಫ್ ಮಾಡು, ಆಫ್ ಮಾಡ್ಬಿಡಿ, ಆಫ್ ಮಾಡಿ.
ಆರೂವರೆಗೆ ಬರ್ತಾರೆ. ಏನ್ ಮಾಡೋಕ್ಕಾಗಲಿಲ್ಲ. ನಾವು ಹೊರಗಡೆ ಹೋಗೋಕ್ಕೂ ಆಗಲ್ಲ. ಅಂದ್ರೆ ನಾನು ಮನೇಲಿದ್ರೆ ಯಾವತ್ತೂ ಸುಮ್ಮನೆ ಇರಲ್ಲ. ದಿವಸ ಕಾರ್ಯಕ್ರಮಗಳನ್ನ ಹಾಕೊಂಡು ಎಲ್ಲ ಕಡೆ ನಾನೇ ಸ್ವತಃ ಹಳ್ಳಿಗಳಿಗೂ ಸ್ವತಃ ಹೋಗ್ತೀನಿ, ಅಲ್ಲಿ ಜನರು ಕರಿತೀನಿ, ಶಂಕುಸ್ಥಾಪನೆ ಮಾಡ್ತಕ್ಕಂಥದ್ದು.
Wireless device is ready to pair.
ನಾನೇ ಆ ಗ್ರಾಮಗಳಿಗೆ ಹೋಗಿ ಅಲ್ಲಿ ಎಲ್ಲರನ್ನೂ ಕರೆದು, ಪ್ರಥಮವಾಗಿ ಮಹಿಳೆಯರನ್ನೆಲ್ಲ ಕರೆದು ಕೇಳ್ತೀನಿ, ಏನ್ರಮ್ಮ ಚೆನ್ನಾಗಿದ್ದೀರಾ, ಏನ್ ಕೊರತೆ ಇದೆ, ನೀರ್ ಚೆನ್ನಾಗ್ ಬರ್ತಿದ್ಯಾ, ಮತ್ತೆ ನಮ್ದು ದುಡ್ಡು ಬಂದಿದ್ಯಾ, ರೇಷನ್ ಸರಿಯಾಗಿ ಸಿಗ್ತಿದ್ಯಾ, ಬಿಲ್ ಏನ್ ಕಟ್ತಿಲ್ವಲ್ಲ, ಇವೆಲ್ಲ ಕೇಳ್ಕೊಂಡು ಅಭಿವೃದ್ಧಿ ಕೆಲಸನೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದರಿಂದ ಈ 15ನೇ ವಾರ್ಡ್ಗೂ ಮೂಲಭೂತವಾಗಿ ಏನ್ ಬೇಕೋ ಇವನ್ನೆಲ್ಲ ಹೇಳಿದ್ರೆ ಅದನ್ನ ಕೊಡ್ತಾನೆ. ಈಗಾಗಲೇ ಸಾಕಷ್ಟು ನನ್ನ ಸರ್ಕಾರದಿಂದನೂ ಇವ್ರು ಏನ್ ಕೇಳಿದಾರೆ ಅದೆಲ್ಲ ಮಾಡ್ಕೊಟ್ಟಿದ್ದೀನಿ. ಆ ಕುಡಿಯೋ ನೀರಿಗೆ ನಿಮ್ಗೆ ಅಪಪ್ರಚಾರ ಮಾಡ್ತಾರೆ. ಈಗ ನಾನು ಹೇಳಿದ್ರೆ ಅದನ್ನ ಖಂಡಿತವಾಗಿ ಅದನ್ನ ನೆರವೇರಿಸ್ತೇನೆ. ನೋಡೋಣ, ಅದು ಮತ್ತೆ ಟೆಸ್ಟ್ ಮಾಡಿಸ್ತೀನಿ. ಸುಧಾರಣೆ ಆಗಿದ್ರೆ ಆ ನೀರು ನಾನ್ ಕುಡಿದು ಬದುಕೊಂಡ್ರೆ ನಿಮ್ಗೂ ಕುಡಿಸ್ತೀನಿ. ಯಾವನೋ ಹೇಳಿದ್ರು ಕೇಳಕ್ ಹೋಗ್ಬೇಡಿ. ಇವರೆಲ್ಲ ಸುಮ್ಮನೆ ಬೂಟಾಟಿಕೆ ಮಾಡ್ತಾರೆ. ಯಾವುದೇ ಕಾರಣದಿಂದ ಈ ನೀರ್ ತರ್ಬೇಕಾದ್ರೆ ನಾನು ಇದು ಯಾವ್ದು STP ಘಟಕ ಮಾಡಬೇಕಾದ್ರೆ ಹುಬ್ಬಳ್ಳಿನಲ್ಲಿ ಹೋಗಿ ನೀರ್ ತಗೊಂಬಂದಿದ್ದೆ. ಅಲ್ಲಿ ಬಹಳ ಚೆನ್ನಾಗಿ ಫಿಲ್ಟರ್ ಮಾಡಿ ನೀರು ಕೊಡ್ತಾರೆ. ನೀವು ಕೋಲಾರ ಜಿಲ್ಲೆಯವ್ರು ಯಾರಿದ್ರೆ ಗೊತ್ತಾಗ್ತದೆ, ಅಲ್ಲಿ ಕೊಡ್ತಕ್ಕಂಥ ನೀರೆಲ್ಲ ಫಿಲ್ಟರ್ ಮಾಡಿದ ನೀರೇ. ಬೆಂಗಳೂರಿನಲ್ಲಿ ಬರೋ ವೇಸ್ಟ್ ವಾಟರ್ನೆಲ್ಲ ವ್ಯಾಲಿಯಿಂದ ನೀರು ಕೊಡ್ತಾ ಇದ್ದಾರೆ. ನಾನು ಒಂದ್ ಐದಾರು ಬಾಟ್ಲ ತಗೊಂಬಂದಿದ್ದೆ, ಅಸೆಂಬ್ಲಿಗೆ ಹೋಗಿದ್ದೆ ಬೆಳಗಾವಿಗೆ, ಬರ್ತಾ ತಗೊಂಬಂದಿದ್ದೆ. ಆ ಮೇಲೆ ಇಟ್ಟಿದ್ದೆ, ನೋಡೋಣ ಏನು ಎತ್ತ ಅಂತ. ಅವ್ನು ಯಾರೋ ಬಂದ ನೋಡ್ಬಿಟ್ಟು ಬಾಯಲ್ಲಿಂದನ ಕುಡಿದು ಬಿಟ್ಟ. ನಾನು ಅವ್ನಿಗೆ ಹೇಳಲಿಲ್ಲ ಅದು ನೀರು ಇದು ನೀರು ಅಂತ, ಸುಮ್ಮನೆ ಇದ್ದು ಆಮೇಲೆ ನೀರು ತಗೊಂಡು ನಮ್ಮ ಊರಿನ ಜನಕ್ಕೆ ತೋರಿಸ್ಬೇಕಾಗಿತ್ತು, ನೋಡ್ರಪ್ಪ ಹೆದರ್ಕೋಬೇಡ್ರಿ, ಈ ತರ ಸ್ವಚ್ಛ ಮಾಡಿ ನೀರು ಕೊಡ್ತಾ ಇದ್ದೀನಿ, ಅವರು ಇವರು ಹೇಳಿದ್ರು ಅಂತ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಅವನು ಸಾಯಂಕಾಲ ಹೋಗೋ ತನಕ ನನ್ನ ಕಾರಿಗೆ ಕುಣಿಸ್ಕೊಂಡಿದ್ದೆ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅಂತ. ಅದನ್ನ ನಿಮಗೂ ತೋರಿಸಿದ್ದೀನಿ ನೀರ ಪತ್ರಿಕೆಯವ್ರಿಗೂ. ಯಾವ್ದು ಏನೂ ಆಗಲ್ಲ, ಆ ನೀರೇನ್ ನಿಮಗೆ ಕುಡಿಯಕ್ಕೆ ಕೊಡೋದಿಲ್ಲ, ಶುದ್ಧವಾದ ನೀರನ್ನ ಕುಡಿಲಿಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಮಾತನ್ನ ಹೇಳ್ತಾ, ನಮಗೆ ಇನ್ನೂ ಕಾರ್ಯಕ್ರಮಗಳಿದಾವೆ, ಹೋಗ್ಬೇಕು. ಒಂದೂವರೆಗೆ ಅಲ್ಲೇ ಹೇಳ್ತಿದ್ರು, ಒಂದೂವರೆಗೆ ಹೋಗ್ಬೇಕು ಊಟಕ್ಕೆ ಅಂತ. ಅಲ್ಲಿ ಕ್ಲಬ್ಬಲ್ಲಿ ಊಟಕ್ಕೆ ಕರೆದಿದ್ದಾರೆ, ಅಲ್ಲಿಗೆ ಹೋಗ್ಬೇಕು. ಅದಾದ್ಮೇಲೆ ಇನ್ನೊಂದು 2-3 ಕಾರ್ಯಕ್ರಮ ಇದಾವೆ. ಸೊ ನೀವೆಲ್ಲ ನಮ್ಮ ಮೇಲೆ ಅಭಿಮಾನ ಇಟ್ಟು ನೀವು ಬಂದಿದ್ದೀರಿ. ಖಂಡಿತ ನಿಮ್ಮ ಕಷ್ಟ ಸುಖಗಳಿಗೆ ನಾನಿರ್ತೀನಿ, ನಮ್ಮ ಕಷ್ಟ ಸುಖಗಳು ನೀವು ಇರ್ಬೇಕು, ನಮ್ಗೆ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಹೊಸ ವರ್ಷ ಶುಭವಾಗ್ಲಿ, ಸುಖ ಶಾಂತಿ ನೆಮ್ಮದಿಯೆಲ್ಲ ಸಿಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಗೌರವಾನ್ವಿತ ಮಾನ್ಯ ಶಾಸಕರು ಗ್ರಂಥಾಲಯ.